ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ತಿಳಿದಿರೋ ಹಾಗೆ ಈ ದೀಪಾವಳಿಯ ಸಮಯದಲ್ಲಿ ಹಾಸನಾಂಬ ದೇವಸ್ಥಾನ ಅಕ್ಟೋಬರ್ 9ರಂದು ತೆರೆಯಲಿದ್ದು ಅಕ್ಟೋಬರ್ 23ರಂದು ಮುಚ್ಚಲಿದೆ. ನಿಮಗೆ ತಿಳಿದ ಹಾಗೆ ದೇವಿಯ ಕಲ್ಲಿನ ಬಗ್ಗೆ ಕೇಳಿಸ್ಕೊಂಡಿದ್ದೀರಾ? ಈ ದೇವಿಯ ಕಲ್ಲನ್ನು ಸೊಸೆಯ ಕಲ್ಲು ಎಂದು ಕರೆಯುತ್ತಾರೆ. ಏನಕ್ಕೆ ಸೊಸೆಯ ಕಲ್ಲು ಅಂತ ಕರೀತಿದ್ದಾರೆ? ಈ ಸೊಸೆಯ ಕಲ್ಲಿಗೆ ಒಂದು ದಂತದ ಕತೆ ಇದೆ. ಏನಪ್ಪ ಆ ಕತೆ ಅಂತ ಅಂದರೆ, ಒಬ್ಬ ಮಹಿಳೆ ತಾಯಿನ ತುಂಬಾ ಪೂಜಿಸ್ತಿರ್ತಾಳೆ. ಈ ಮಹಿಳೆ ಒಬ್ಬಳು ಭಕ್ತಳಾಗಿರ್ತಾಳೆ ತಾಯಿ ಹಾಸನಾಂಬೆಗೆ. ಅವಳಿಗೆ ಏನಪ್ಪ ಕೆಲಸ ಅಂತ ಅಂದರೆ, ಯಾವಾಗಲೂ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿಯ ದರ್ಶನನ ಪಡಿತಿರ್ತಾಳೆ. ಆದರೆ ಇವಳ ಅತ್ತೆ ಬಂದು ತುಂಬ ಕ್ರೂರಿ ಆಗಿರ್ತಾಳೆ. ಒಂದಿನ ಈ ಸೊಸೆನ ಹಿಂಬಾಲಿಸ್ಕೊಂಡು ಬರ್ತಾಳೆ. ಏನಪ್ಪ ಇವಳು ಯಾವಾಗಲೂ ಎಲ್ಲಿ ಹೋಗ್ತಾ ಇದ್ದಾಳೆ ಅಂತ ನೋಡೋದಕ್ಕೆ ಹಿಂಬಾಲಿಸ್ಕೊಂಡು ಬರ್ತಿರ್ತಾಳೆ. ಈ ಅತ್ತೆ ಈ ಸೊಸೆನ ಪ್ರಾರ್ಥಿಸ್ತಿರೋದನ್ನು ನೋಡಿ ಯಾವುದೋ ಒಂದು ಗಟ್ಟಿಯಾದ ವಸ್ತುವಿನಿಂದ ಅವಳ ಮೇಲೆ ಹಲ್ಲೆ ಮಾಡ್ತಾಳೆ. ಈ ಹಲ್ಲೆಯನ್ನು ತಡೆಯೋಕ್ಕಾಗದೆ ಸೊಸೆ ಜೋರಾಗಿ ತಾಯಿ ಹಾಸನಾಂಬೆ ಅಂತ ಕೂಗಿದಾಗ ತಾಯಿ ಹಾಸನಾಂಬೆ ಅವಳ ಭಕ್ತಿಗೆ ಮೆಚ್ಚಿ ಅವಳನ್ನು ಕಲ್ಲಿನಾಗೆ ಪರಿವರ್ತಿಸ್ತಾರೆ. ಈ ಕಲ್ಲೇ ಸೊಸೆ ಕಲ್ಲು. ಈ ಸೊಸೆ ಕಲ್ಲು ಆದಮೇಲೆ ಆ ಅತ್ತೆ ಅವಳನ್ನ ಏನು ಹಾನಿ ಮಾಡೋದಕ್ಕೆ ಆಗಲಿಲ್ಲ. ಈ ಸೊಸೆಯ ಕಲ್ಲು ದೇವಸ್ಥಾನದ ಒಳಗಡೆನೆ ಒಂದು ಹೆಣ್ಣಿನ ರೂಪದಲ್ಲಿ ಕಲ್ಲಾಗಿ ನಿಂತಿದ್ದಾಳೆ. ಪ್ರತಿ ವರ್ಷ ಈ ಸೊಸೆ ಕಲ್ಲು 1 ಮಿಲಿಮೀಟರ್ ದೇವರಿನ ಕಡೆಗೆ ಜರ್ಕೊಂಡು ಹೋಗ್ತಾ ಇದೆ. ಈ ಸೊಸೆ ಕಲ್ಲು ಯಾವಾಗ ದೇವರ ಸಮೀಪ ಹೋಗುತ್ತೋ ಆವಾಗ ಈ ಕಲಿಯುಗ ಅಂತ್ಯ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಧನ್ಯವಾದಗಳು.